ಈಗ ಸರ್ಕಾರ ನಮಗೆ ಅಕ್ಕಿ ಹಣ ಕೊಡೋದ್ರ ಬದಲಾಗಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ನಿಮ್ಗೂ ಕೂಡ ಗೊತ್ತಿದೆ, ಈ ತಿಂಗಳಲ್ಲಿ ತಗೊಂಡ್ ಬಂದಿರ್ತೀರಾ. ಸೊ ತಗೊಂಡ್ ಬಂದವರು ತುಂಬಾ ಆಯ್ತು ನಮ್ಗೆ, ಯಾಕಂದ್ರೆ ಹದಿನೈದು ಕೆಜಿ ಕೊಟ್ಟಿದ್ದಾರೆ ಒಬ್ಬೊಬ್ರಿಗೆ ಹೋದ್ ತಿಂಗಳದು ಸೇರಿ, ಜಾಸ್ತಿ ಆಯ್ತು ಅಂತ ಮಾರಕ್ ಹೋಗ್ಬೇಡಿ. ಅವ್ರಿಗೇನ್ ಗೊತ್ತಾಗುತ್ತೆ ಅಂತ ನೀವು ಮಾರಾಟ ಮಾಡಿದ್ರೆ ಖಂಡಿತ ನಿಮ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಆದಂತ ಘಟನೆ, ಒಂದು ಕಾಳಸಂತೆಯಲ್ಲಿ ಸಚಿನ್ ಕಪೂರ್ ಅನ್ನುವಂಥವ್ರು. ಸೊ ಅವ್ರು ತುಂಬಾ ವರ್ಷಗಳಿಂದಾನೇ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ಏನ್ ಮಾಡ್ತಾ ಇದ್ರು, ಕೆಲವೊಂದು ಏನೋ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ಕೊಡ್ತಾರಲ್ಲ, ಕಡಿಮೆ ಕಡಿಮೆ ಅಕ್ಕಿ ಕೊಡೋದು, ಹತ್ತು ಕೆಜಿ ಕೊಡಲಿ ಎಂಟು ಕೆಜಿ ಕೊಡೋದು, ಎರಡು ಕೆಜಿ ಇಲ್ಲ ಖಾಲಿ ಆಗಿದೆ ಅಂತ ಹೇಳ್ ಕಳ್ಸೋದು. ಆ ಉಳಿದಿರೋ ಅಕ್ಕಿನೆಲ್ಲ ಜೋಡಿಸ್ಬಿಟ್ಟು ಅವರಿಗೆ ಕ್ವಿಂಟಾಲ್ ಗಂಟ್ಲೆ ಮಾರಾಟ ಮಾಡ್ತಿದ್ರು. ಅವ್ರು ಅದನ್ನ ಪರ್ಚೇಸ್ ಮಾಡಿ ಮಹಾರಾಷ್ಟ್ರದಲ್ಲಿ ಹೆಚ್ಚಿಗೆ ರೇಟ್ಗೆ ಮಾರಾಟ ಮಾಡಿ ಒಂದು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ರು. ಅವ್ರೀಗ ಸಿಕ್ಕಾಕೊಂಡಿದ್ದಾರೆ. ಸೊ ಸರ್ಕಾರ ಕಂಡು ಹಿಡ್ದಿದೆ. ಹಾಗಾಗಿ ನಿಮ್ಗೂ ಕೂಡ ನಾನು ಅವೇರ್ ಆಗಿರಿ ಅಂತ ಹೇಳ್ತೀನಿ. ಅಂಡ್ ಸರ್ಕಾರಕ್ಕೂ ನಮ್ಮ ಎಲ್ಲ ಯೂಟ್ಯೂಬರ್ ಸೋಷಿಯಲ್ ಮೀಡಿಯಾ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತಂದ್ರೆ, ಆಸ್ ಎ ಸಾರ್ವಜನಿಕರಾಗಿ ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ, ಕೊಡಕ್ ಕೊಡ್ತೀರಾ ಸ್ವಲ್ಪ ಚೆನ್ನಾಗಿರೋ ಅಕ್ಕಿ ಕೊಡಿ. ಯಾಕಂದ್ರೆ ಎಲ್ರಿಗೂ ಆಸೆ ಆಗುತ್ತೆ ನಾವು ಒಂದ್ ಸ್ವಲ್ಪ ಚೆನ್ನಾಗಿರೋ ಅನ್ನ ಊಟ ಮಾಡ್ಬೇಕು ಅಂತ. ಅದು ಕೆಲವೊಂದ್ಸರಿ ಹುಳ ಇರುತ್ತೆ, ದಪ್ಪ ಅಕ್ಕಿ ಇರುತ್ತೆ, ಹಾಗಾಗಿ ಸ್ವಲ್ಪ ಚೆನ್ನಾಗಿರೋದು ಅದ್ರಲ್ಲೇನೆ ಕೊಟ್ರೆ ಎವ್ರಿ ಟೈಮ್ ದೋಸೆ ಇಡ್ಲಿ ಪಡ್ಡು ಮಾಡಕ್ಕಾಗಲ್ಲ, ಹೆಣ್ಮಕ್ಳಾಗಿ ಗೊತ್ತಾಗುತ್ತೆ. ಹಾಗಾಗಿ ಹೇಳ್ತಾರೆ ಸ್ವಲ್ಪ ಚೆನ್ನಾಗಿರೋ ಅಕ್ಕಿ ಕೊಟ್ರೆ ಅನ್ನ ಮಾಡ್ಕೊಳ್ತಾರೆ, ಮಾರಕ್ಕೂ ಮನ್ಸಾಗಲ್ಲ ಅಲ್ವಾ. ಸೊ ಇದು ರಿಕ್ವೆಸ್ಟ್ ಸರ್ಕಾರಕ್ಕೆ ನಮ್ ಕಡೆಯಿಂದ. ಅಂಡ್ ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿದೆ, ಯಾರಿಗೆಲ್ಲ ಬಂದಿದೆ ಕಮೆಂಟ್ ಮಾಡಿ. ಇಲ್ಲಿ ತನಕ ಎಲ್ರದ್ದು ಕೂಡ ಜನವರಿ ಕಂಪ್ಲೀಟ್ ಕ್ಲಿಯರ್ ಮಾಡಿದ್ರು. ಸೊ ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಕಮೆಂಟ್ ಮಾಡಿ ತಿಳಿಸಿ. ವಿತ್ ಡಿಸ್ಟ್ರಿಕ್ಟ್ ಅಲ್ಲಿ ಇದೇ ರೀತಿಯ ಅಪ್ಡೇಟೆಡ್ ನ್ಯೂಸ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much.